ಗೈಸ್, ನನ್ನ ಚಾನಲ್ಗೆ ನಿಮಗೆ ಸ್ವಾಗತ. ನೋಡಿ, ನಮ್ಮ ಮನೆಯ ಗ್ರೌಂಡ್ ಫ್ಲೋರನ್ನು ತೋರಿಸ್ತೀನಿ ನಾನು ಹೇಗಿದೆ ಅಂತ ಹೇಳಿ. ಹಾಗೆ ನಾನು ಟಿ ಎಮ್ ಎಸ್ಸಿಗೆ ಹೋಗಿದ್ದೆ ಸಾಮಾನು ತರಲಿಕ್ಕೆ, ಸುಸ್ತಾಗಿದೆ. ಸೊ ಇಷ್ಟು ದಿವಸ ಹುಷಾರಿಲ್ಲ ಅಂತ ಹೋಗೋಕ್ಕಾಗ್ತಾ ಇರಲಿಲ್ಲಾಗಿತ್ತು, ಇವತ್ತು ಹೋಗಿ ಬಂದೆ. ಗ್ರೌಂಡ್ ಫ್ಲೋರ್ ತೋರಿಸ್ತೀನಿ ನೋಡಿ. ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ನಿಮಗೆ ಸ್ವಾಗತ. ಇದು ನಮ್ಮ ಮನೆಯ ಗ್ರೌಂಡ್ ಫ್ಲೋರು ಇದಿದೆ ಅಲ್ವಾ, ಇದನ್ನು ನಾವು ಬಾಡಿಗೆ ಕೊಟ್ಟಿದ್ದೀವಿ. ಹಾಗೆ ಇದು ಸ್ಟೋರ್ ರೂಮು. ಸೊ ನಾನಿವಾಗ ಟಿ ಎಮ್ ಎಸ್ಸಿಗೆ ಹೋಗಿದ್ದೆ. ಅಲ್ಲಿಂದ ನಾನು ನೋಡಿ ಸುಮಾರು ಐಟಮ್ಸನ್ನೆಲ್ಲ ತೊಗೊಂಬಂದೆ. ನನ್ನ ಮಗಳು ಎಂಥ ಕ್ಲಿಪ್ಸು ಅದು ಇದು ಎಲ್ಲ ತಂದಿದ್ದೀನಿ, ನೋಡೋಣ ಏನಂತಾಳೆ ಅಂಥೇಳಿ. ಅವಳು ಹಠ ಮಾಡ್ತಾಯಿದ್ಲು, ಪ್ಲೀಸ್ ಹೋಗ್ಬಾ, ನನಗೆ ಎ ಫೋರ್ ಶೀಟ್ಸ್ ಅದು ಇದು ಬೇಕಂತ. ಸೊ ಹೋಗಿದ್ದೆ. ಇವಾಗ ಇದನ್ನು ಇಲ್ಲಿ ಮೇಲೆ ಹತ್ಕೊಂಡು ಹೋಗಬೇಕು, ತುಂಬ ವೇಟ್ ಇದೆ, ಏನು ಮಾಡೋದು ಅಂತ ಸುತ್ತ ಸುಸ್ತಾಗ್ಬಿಟ್ಟು ಕೂತ್ಕೊಂಡಿದ್ದೀನಿ. ಇದು ನಮ್ಮ ಮೇಲ್ಗಡೆ ನಾವು ಇರೋಕೆ ಅಂತ ಕಟ್ಕೊಂಡಿದ್ದೀವಿ, ಕೆಳಗಡೆ ಬಾಡಿಗೆ ಕೊಡೋಕ್ಕೆ ಕಟ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ಕೆಳಗಡೆ ಆದರೆ ನಮಗೆ ಪ್ರತಿ ಸಲ ಟೆರೆಸ್ಗೆ ಹೋಗಬೇಕು ಅಂದರೆ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಟೆರೆಸನ್ನ ನಾವು ಈಸಿಯಾಗಿ ಯೂಸ್ ಮಾಡ್ಬೋದು, ಮತ್ತು ಮುಂದ್ಗಡೆ ನಮಗೆ ದೊಡ್ಡ ಬಾಲ್ಕನಿ ಸಿಗ್ಬೋ ಸಿಗಬೇಕು ಅಂತ ಹೇಳಿ ನಾವು ಫಸ್ಟ್ ಫ್ಲೋರನ್ನು ಸೆಲೆಕ್ಟ್ ಮಾಡಿ ಕೆಳಗಡೆ ಗ್ರೌಂಡ್ ಫ್ಲೋರನ್ನು ಬಾಡಿಗೆಗೆ ಕೊಟ್ಟಿದ್ವಿ. ಇಲ್ಲಿ ನಾವು ಕಾರ್ ಪಾರ್ಕಿಂಗಿಗೆ ಅಂತ ಸ್ವಲ್ಪ ಜಾಗವನ್ನು ಬಿಟ್ಟಿದ್ದೀವಿ. ಒಂದೇ ಕಾರನ್ನು ಪಾರ್ಕ್ ಮಾಡ್ಬೋದು. ಬಟ್ ಇದು ಕಾರ್ನರ್ ಸೈಟ್ ಆಗಿರೋದಕ್ಕೆ ಇಲ್ಲಿ ಕಾರ್ ಪಾರ್ಕ್ ಮಾಡಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ಯಾಕೆಂದರೆ ಇದು ಡೆಡ್ ಎಂಡ್, ಯಾರೂ ಏನೂ ಪ್ರಾಬ್ಲಮ್ ಮಾಡಲ್ಲ ಅನ್ಕೋತೀವಿ. ಮೇಲ್ಗಡೆ ರೂಮಿಗೆ ಹೋಗ್ತಾ ಇದ್ದೀವಿ ಮನೆಗೆ. ಇಲ್ಲಿ ನಾನೊಂದು ಟೈಲ್ಸ್, ಇದು ನಾನು ಸೆಲೆಕ್ಟ್ ಮಾಡಿರುವಂಥದ್ದು, welcome ಅನ್ನೋದು. ಸೊ ಮೇಲ್ಗಡೆ ಹೋಗ್ತಾ ಇದ್ವಿ ಮನೆ ಹತ್ರ. ಇಲ್ಲೆಲ್ಲ ನಾನು ಗಾರ್ಡನಿಂಗ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಇಷ್ಟು ದೊಡ್ಡ ಟೆರೆಸ್ ಸಿಗುತ್ತೆ ಅಂತ ಹೇಳಿಬಿಟ್ಟು ನಾವು ಫಸ್ಟ್ ಫ್ಲೋರನ್ನು ಆಯ್ಕೆ ಮಾಡ್ಕೊಂಡಿರೋದು. ನಾನು ಮತ್ತು ನನ್ನ ಮಗಳು ಅಯ್ಯಪ್ಪ ನಗರದ ಗಣಪತಿ ವಿಸರ್ಜನೆ ನೋಡಲಿಕ್ಕೆ ಅಂತ ಹೋಗಿದ್ವಿ. ಆವಾಗಿಂದಿದ್ದು ಶೂಟಿಂಗು. ಇದ್ರ ಬಗ್ಗೆ ಡಿಟೇಲಾಗಿ ನಾನು ಫೇಸ್ಬುಕ್ಕಲ್ಲಿ ಹಾಕಿದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಸಹ ಹಾಕಿದ್ದೀನಿ, ನೀವು ನೋಡ್ಬೋದು.
ಇದು ನಮ್ಮ ಮನೆಯ ಪಕ್ಕದ ಕಂಪೌಂಡಲ್ಲಿ ಬಂದಿರುವಂತಹ ನವಿಲು. ಯಾವ ನವಿಲು? ಹೆಣ್ಣು ನವಿಲು. ಎಷ್ಟು ಚೆನ್ನಾಗಿದೆ. ಇದು ನೋಡಿ, ಅಲ್ಲಿ ನವಿಲು ಬಂದಿದೆ, ಅದನ್ನ ನೋಡ್ಲಿಕ್ಕೆ ಅಂತ ಕೂತ್ಕೊಂಡಿದೆ. ಹೆಂಗ್ ಮ್ಯಾಕ್ಸ್, ಏನದು ನವಿಲ? ನವಿಲ ಪಕ್ಷಿನ ಪಕ್ಷಿನ ನೋಡಿ ಹೆಂಗೆ ಅಬ್ಸರ್ವ್ ಮಾಡ್ತಾ ಇದೆ ಅಂತ ಹೇಳಿ ಆ ನವಿಲಿಗೆ. ಇದು ನಮ್ಮ sirsi ಯ ಕೊನೆಯ ಗಣಪತಿ, ಹಿಂದೂ ಮಹಾಸಭಾದ್ದು ಗಣಪತಿ ಇದು. ನೋಡ್ಲಿಕ್ಕೆ ಹೋಗಿದ್ವಿ. ಡಿ ಜೆ ಸೌಂಡ್ ಇತ್ತು, ಮ್ಯೂಸಿಕ್ ಇತ್ತು. ತುಂಬ ಚೆನ್ನಾಗಿ ಹೆಣ್ಮಕ್ಳು ಎಲ್ಲ ಕುಣಿತಾ ಇದ್ರು. ಕೊನೆ ಗಣಪತಿ ವಿಸರ್ಜನೆ ಆಗಿರೋದಕ್ಕೆ ತುಂಬ ಖುಷಿ ಅನ್ನಿಸ್ತಾ ಇತ್ತು. ಹಾಗೆ ನನ್ನ ಮಗಳಿಗೂ ಸ್ವಲ್ಪ ಜೋಶ್ ಬಂದ್ಬಿಟ್ಟಿತ್ತು ಡ್ಯಾನ್ಸ್ ಮಾಡೋದು.
ಇಲ್ಲಿ ನೋಡಿ, ನನ್ನ ಮಗಳು ಕುಣಿತಾ ಇದ್ದಾಳೆ, ಡಾನ್ಸ್ ಮಾಡ್ತಾ ಇದ್ದಾಳೆ. ಅಲ್ಲಿ ಯಾರು ಯಾರಿಗೆ ಪರಿಚಯ ಇಲ್ಲ, ಹಾಗೆ ಅವಳನ್ನ ಕೈ ಹಿಡ್ಕೊಂಡು ಡಾನ್ಸ್ ಮಾಡಿಸ್ತಾ ಇದ್ದಾರೆ. ಅವಳಿಗೆ ಅವ್ರು ಯಾರು ಅಂತನೂ ಸಹ ಗೊತ್ತಿಲ್ಲ. ಹೀಗೆ ಅಲ್ಲಿ ಪರಿಚಯ ಆದರೂ ಅಲ್ಲೇ ಡಾನ್ಸ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಹೌದು, ಖುಷಿಗೆ ಪರಿಚಯದ ಅವಶ್ಯಕತೆ ಇಲ್ಲ ಅನ್ಸುತ್ತೆ.
ಅದು ದಪ್ಪ ಆಗ್ತದೆ, ಅದು ಅವ್ರು ಸಪೂರ ಆಗ್ತದೆ ನೋಡು.
ಅಲ್ಲಿಂದ ನಾವು ನಮ್ಮ ತಾಯಿ ಮನೆಗೆ ಬಂದ್ವಿ.
ಇದು
ಮತ್ತೆ ಅವ್ರು ತುಂಬಾ ಇದು ಮಾಡ್ಲಾ,
ಇಲ್ಲಿ ನೋಡಿ, ಇವಳು ಅಳ್ತಾ ಇದ್ದಾಳೆ. ನಾಳೆ ಅವಳಿಗೆ ಪಾವ್ ಭಾಜಿ ಮಾಡಿಕೊಡ್ಬೇಕಂತೆ, ಅದಕ್ಕೋಸ್ಕರ ಹಠ ಮಾಡ್ತಾ ಇದ್ದಾಳೆ, ಪಾವ್ ಭಾಜಿ
ತೀರ್ತಿದ್ದವ್ರು ಯಾರು? ಯಾಕ್ ಯಾಕ್ ತಿರ್ತಿದ್ದು?
ಮಾಡ್ತಿದ್ದ ಹೇಳಲ್ಲ ನಿನಗೆ.
ಮಾಡಿಕೊಡಿ ಅಂತೇಳಿ.
ನೀ ಬಂದಾಗ ಅಮ್ಮ ಇಲ್ಲ ಅಜ್ಜಿ ಮಾಡ್ಕೊಡ್ತು ಬಿಡು. ಅದಕ್ಕೆ ಮಾಡ್ಕೊಡು.
ಸ್ಟಡಿ ಆಗಿರ್ಬೇಕಲ್ಲ,
ಹಾಗಾದ್ರೆ ಈಗ ಒಳಗೆ ಬರ್ತಿಲ್ಲ ನೀನು.
ನಿಮಗೆ ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್
ಸ್ಟಡಿ ಆಗಿರ್ಬೇಕಲ್ಲ.
ಒಳಗೆ ಬಂದಾಗ ದಾವಣಗೆರೆ ಬೆಣ್ಣೆ ಬೆಣ್ಣೆ ರೊಟ್ಟಿ.
ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದೇವಿಕೆರೆ ಹತ್ರ ನಾವು ಬಜ್ಜಿ ತಗೊಂಡ್ವಿ.
ನೋಡಿಲ್ಲಿ.
ಹಾಗೆ ಮನೆ ಕಡೆ ಪಯಣ ನಮ್ಮದು.